ಬೋಟ್ ಇರ್ತದೆ, ಪಾಪ ಹಳೆ ಬೋಟ್ ಇರ್ತದೆ, ಏನೋ ಅನಾಹುತ ಆಗ್ಬಿರ್ತದೆ, ಅಥವಾ ಯಾ ಎಷ್ಟು ಹೊತ್ತಿಗೆ ಸಮುದ್ರದಲ್ಲಿ ಏನಾಗ್ತದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ, ನಮಗೆ ಗೊತ್ತಿರೋದಿಲ್ಲ, ಹೋಗ್ಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಬೋಟ್ ಮುಳುಗ್ತದೆ, ಅಥವಾ ಬಲೆ, ಅಥವಾ ಏನಾದರೂ ಡ್ಯಾಮೇಜ್ ಆಗ್ತದೆ, ಅನಾಹುತ ಆಗ್ತದೆ. ಅಂಥವರಿಗೆ ಹತ್ತು ಲಕ್ಷ ರೂಪಾಯಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ದೋಣಿ ಹೋದರೆ ಅದ್ರ ವ್ಯಾಲ್ಯೂಯೇಷನ್ ಎಷ್ಟಾಗ್ತದೆ ಅಷ್ಟು. ಸುನಾಮಿ ಬಂತು ಇಲ್ಲಿ, ಆ ಸಂದರ್ಭದಲ್ಲಿ ಎಷ್ಟು ಜನ ಬಲೆ ಕಳ್ಕೊಂಡ್ರು, ಬೋಟ್ ಕಳ್ಕೊಂಡ್ರು, ದೋಣಿ ಕಳ್ಕೊಂಡ್ರು, ಇಂಜಿನ್ ಕಳ್ಕೊಂಡ್ರು. ಒಂದು ರೂಪಾಯಿ ಕೊಡ್ಲಿಕ್ಕೆ ಆಗಲಿಲ್ಲ. ನಾನು ಬಂದ ತಕ್ಷಣ ರೂಲ್ಸ್ ಪ್ರಕಾರ ಒಂದು ಲಕ್ಷ ರೂಪಾಯಿ ಕೊಡಬೇಕಿತ್ತು, ಒಂದು ಲಕ್ಷ ಕೊಟ್ಟೆ, ಅದ್ರ ಜೊತೆಲಿ ಹತ್ತು ಲಕ್ಷ ರೂಪಾಯಿ ಮಾಡಿದೆ. ಇತಿಹಾಸದಲ್ಲಿ ಇಲ್ಲಿ ಗಂಗೊಳ್ಳಿಲಿ ಅನಾಹುತ ಆಗ್ಬಿಡ್ತು, ಬೋಟು ಒಂದು ಏಳು ಬೋಟು ಸುಟ್ಟೋಗ್ಬಿಡ್ತು. ಅಂಥ ಸಂದರ್ಭದಲ್ಲಿ ಭಾಳ ಯೋಚನೆ ಮಾಡಿದೆ, ಏನು ಮಾಡಿದ್ರು ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಡೆಗೆ ನಾನು ನಿರ್ಧಾರ ಮಾಡಿ ಯಾವುದೇ ಬೋಟ್ ಎಲ್ಲೇ ವ್ಯತ್ಯಾಸ ಆದರೂ ಹತ್ತು ಲಕ್ಷದವರೆಗೆ ಕೊಡೋದು, ಅದ್ರ ವ್ಯಾಲ್ಯೂಯೇಷನ್ ನೋಡೋದು, ಹತ್ತು ಲಕ್ಷಕ್ಕಿಂತ ಮೇಲಿದ್ದರೆ ಹತ್ತು ಲಕ್ಷದವರೆಗೆ ಕೊಡೋದು ನೋಡಿ. ಮೀನುಗಾರರ ಸಂಕಷ್ಟದಲ್ಲಿದ್ದಾರೆ. ಇವ್ರು ಏನು ಮಾಡಿದ್ರು? ಮೀನುಗಾರರ ಕಷ್ಟದಲ್ಲಿದ್ದರು. ಈಗ ಹೇಳ್ತಾರಲ್ಲ, ಈಗ ಗೊತ್ತಾಯ್ತಾ ಇವರಿಗೆ? ನಾವು ಅಧಿಕಾರದಲ್ಲಿದ್ದಾಗ ನಾವು ಏನು ಮಾಡ್ತೀವಿ ಅದು ಗೊತ್ತಿರಬೇಕು, ಅದು ನೆನಪು ಮಾಡ್ಬೇಕು ಇನ್ನೊಬ್ರು. ಆಗ ಮಾತ್ರ ನಾವು ಅಧಿಕಾರ ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ.